ಹೊಡಿ ಶಾವ್ಗ್ಯಾಗ ಮಜ್ಜಿಗಿ, ಯಾರೇ ಕೂಗಾಡಲಿ, ಹೇ ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಟರವಿ ಟರವಿ ಟರವಿ. ಎಲ್ಲರಿಗೆ ಏನ್ ಹೇಳೋದಪ್ಪ ಅಂದ್ರ, ನಮಗ ನಿನ್ನೆ ರಾತ್ರಿ ಏನಾಗೈತಿ, ಗಂಡು ಮಗು ಜನಿಸೈತಿಪ್ಪ. ಇರ್ಲಿ, ಈಗ ಫುಲ್ ಪಾರ್ಟಿ ಮಾಡಿಬಿಡೋಣಂತ. ಸಿರಾಜ್ ಹೋಗಪ್ಪ, ನಿನ್ನ ಕೈಲೇ ಒಂದಿಟ್ಟು ಬಿರಿಯಾನಿ ಮಾಡ್ಕೊಂಡ್ ಬಾ ಹೋಗು ತಿಂಡಿಲೆ.
哎呦我的妈！
ಹಾ ಪಾರ್ಟಿ ಅಂದ ಬಳಕ ನಾನು ನನ್ನ ಬಿರಿಯಾನಿ ಇರ್ಲಾರ್ದ ಪಾರ್ಟಿನೇ ಆಗಾಕ ಸಾಧ್ಯ ಇಲ್ಲ. ಯಾಕಂದ್ರ ನನ್ನ ಬಿರಿಯಾನಿ ಹವಾನ ಹಂಗ ಐತಿಪ್ಪ. ನೀವು ಒಟ್ಟ ಚಿಂತೆ ಮಾಡಬೇಡ್ರಿ, full biryani, full chicken, full mutton ತಿಂದ ಧೂಳೆಬ್ಬಿಸ್ಬಿಡು ನೀವತ್ತ. ಹಾ ROHIT SHARMA, ನಿನ್ನ ಮಗ ಹುಟ್ಟಿದಕ್ಕ ಪಾರ್ಟಿ ಕೊಡಕತ್ತಿ. ಪಾರ್ಟಿ ಮುಗಿದ ಬಳಕ ನಿನ್ನ ಮಗನಿಗೆ ಕರ್ಕೊಂಡ್ ಬಂದ ಬಿಡು, ಟೀಮ್ ಇಂಡಿಯಾಕ ಹೆಸರು ಬರ್ಸೆ ಬಿಡುನಂತ, ಆಡ್ಲಾಕ ಚಾಲು ಮಾಡಿಸ ಬಿಡುನಂತ. ಸಣ್ಣ ಹುಡುಗ ಅಂತ ವಿಚಾರ ಮಾಡಬೇಡ ನೀ. ಕೋಚರ್ ನಾ ಅದೇನಿಲ್ಲಿ, ರೆಡಿ ರೆಡಿ ಮಾಡ್ಬಿಡ್ತೀನಿ. ನನ್ನ ಹಂಗ ಅವನಿಗೂ ಫುಲ್ ತಿಂಡಿಲೆ.
Oh no!
ಏ ಕಿಸಬಾಯಿ, ಏನ್ ಮಾತಾಡಕತ್ತೀಯೋ? ಅದು ಈಗ ಹುಟ್ಟ್ಯದು, ಈಗ ಹಾಲು ಕೂಡಿ ಕೂಸಾದು, ಅದನ್ನ ಒಯ್ದು ಕ್ರಿಕೆಟ್ ಆಡಕ ನಿಂದರ್ಸ್ತೇನೆ ಅತ್ತಿ. ನಿನ್ ಏನ್ ತಲಿಗಿಲಿ ಕೆಟ್ಟದೇನೋ ಕಿಸಬಾಯಿ ಒಯ್ದು.
哎呦我的妈！
ಏ ಬಿಡು ರೋಹಿತ, ಅವ ಮುದುಕ ಆಲಕ್ ಬಂದಾನ. ಹೆಂಗ ಮುದುಕ ಆತಾರ ನೋಡು, ಹಂಗ ತಲಿ ಬಿಡ್ತದ ಒಂದ್ ಸ್ವಲ್ಪ. ಅವ ತಲ್ಯಾಗ ಒಂದ್ ಸ್ವಲ್ಪ ಫೇಲ್ ಆಗ್ಲಾಕತ್ತಾನ. ಬಿಡು, ಹೋಲ್ ಬಿಡು. ಎಂತವನಿಗೆ ತಂದು ಕೋಚಿಂಗ್ ಮಾಡಾಕತ್ತಾರೋ ಏನ್ ಸುದ್ದಿಯೋ, ನಮ್ಮ ಹೆಡ್ ಕೋಚ್ ಮಾಡಿಟ್ಟಾರ ಇಲ್ಲಿ. ಏನ್ ಮಾಡಕ್ ಬರಂಗಿಲ್ಲಪ್ಪ, ಒಂದ್ ಸ್ವಲ್ಪ ವಯಸ್ಸಿನಾಗ ದೊಡ್ಡವದನ, ಕಿಮ್ಮತ್ ಕೊಡ್ಬೇಕಾಗ್ತದ. ಇರ್ಲಿ ಬಿಡುಪ್ಪ, ನೀ ಏನ್ ತಲಿ ಕೆಡ್ಸ್ಕೊಬೇಡ ಅವನ ಮಾತಿಗೆ. ಪಾರ್ಟಿ ಮಾಡೋಣತ್ತ. ನಮ್ಮ ಸಿರಾಜ್ ಬಿರಿಯಾನಿ ತರ್ಲಕ್ ಹೋಗ್ಯಾನ. ಬರಾತನ್ ಬರಾತನ್ ತಂದ ತಂದಿಟ್ಟ. ಫುಲ್ ತಿನ್ನೋನ್ ಬರ್ರಿ ತಿಂಡಿಲೆ. ಕುಂಡ್ರಿ.
Oh no!
ರೋಹಿತ, ನಿನ್ನೆ ನಮಗ ಬಾಳ ಖುಷಿ ಆಯ್ತಪ್ಪ. ಈ ಕಡೆ ಇಂಡಿಯಾರ ನಾವು ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡಿದ್ರು, ಈ ಕಡೆ ನೀ ಗಂಡ ಮಗನಿಗೆ ಜನ್ಮ ಕೊಟ್ಟಿ. ಏನ್ ತಿಂಡಿಲಿ ಆಗೈತಪ್ಪ ನಿನ್ನೆ ದಿನ. ಓ ಧೋನಿ ಕಾಕಾರ, ತಿನ್ನೋದ್ರ ಮಾಡ್ರಿ, ಮಾತಾಡುದ್ರ ಮಾಡ್ರಿಪ್ಪ. ಮೊದಲು ತಿನ್ರಿ, ಹಿಂದಾಡ್ ಮಾತಾಡೋದ ಇದ್ದ ಇದ್ದಿತ್ತದ. ನಾವು ಒಯ್ದ ಮತ್ತ ನೆತ್ತಿಗಿತ್ತಿಗೆ ಏರೈತ್ರಿಪ್ಪ. ಮೊದಲ ಇದು ಖಾರ ಒಣಗೈತಿ.
Oh no!
ಹಾ ನೋಡಪ್ಪ ರೋಹಿತ, ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ ನೀ. ನಿನ್ನ ಮಗನಿಗೆ ಐತ್ ನೋಡು, ನನ್ ಕಡೆನೆ ಕಳ್ಸಿಬಿಡು. ಬಾಳ್ ಡೇಂಜರ್ ಅಂದ್ರ ಬಾಳ್ ಡೇಂಜರ್ ಕೋಚಿಂಗ್ ಕೊಡ್ತೀನಿ ಅವನಿಗೆ, ರೆಡಿ ಮಾಡ್ತೀನಿ ಒಂದು ದೊಡ್ಡ ಅಸ್ತ್ರ ಆಗಿ. ನಮ್ಮ ಋತುರಾಜಿಗೆ ಹಂಗ ಅಸ್ತ್ರವಾಗಿ ರೆಡಿ ಮಾಡಿ ನೋಡ, ಹಂಗ ಅವನಿಗೆ ರೆಡಿ ಮಾಡ್ಬಿಡ್ತೀನಿ. ಏನ
哎呦我的妈！
ಅಬ್ಬಾಬಾಬಾ, ನನ್ನ ಮಗನ ಮೇಲೆ ಎಷ್ಟು ಪ್ರೀತಿಪ್ಪ ನಿಮಗೆಲ್ಲರಿಗಿ. ಈ ಪ್ರೀತಿ ಹಿಂಗೆ ಇರ್ಲಿಪ್ಪ. ಹಂಗ ನನಗಂತ್ರು ಬಾಳ ಖುಷಿ ಆಗೈತಿ. ವಿಡಿಯೋ ನೋಡು ಅಣ್ತಮ್ರ, ನಿಮಗೂ ಖುಷಿ ಆಗಿತ್ತಂದ್ರ ಅದ ಖುಷಿ ಒಳಗ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಐಕನ್ ಒತ್ತಿ ಬಿಡ್ರಿ, ವಿಡಿಯೋನ ಸ್ವಲ್ಪ ಶೇರ್ ಮಾಡ್ರಿ. ಇನ್ನು ಮುಂದ ತಿಂಡಲಿ ವಿಡಿಯೋಗಳು ಮಾಡೋನು.
有人。